ಕೂಲಿ ಜನ, ನಮ್ಮ ರಸ್ತೆಯಲ್ಲಿ ತೆರಿಗೆಯಣ್ಣ.
ದೇವದುರ್ಗ ಶಾಸಕಿ ಕರಿಯಮ್ಮ ಅವರು ಕಾಕ್ರಕಲ್ ಗ್ರಾಮದ ಬಳಿ ಇರುವ ಟೋಲ್ ಗೇಟ್ ಬಳಿ ಅಹೋರಾತ್ರಿ ಧರಣಿ ಮಾಡಿದ ಘಟನೆ ಜರುಗಿದೆ. ಇನ್ನು ನಿನ್ನೆ ಜರುಗಿದಂತಹ ಕೆಡಿಪಿ ಸಭೆಯಲ್ಲಿ ಸಚಿವ ಶರಣುಪ್ರಕಾಶ್ ಪಾಟೀಲ್ ಅವರಿಗೆ ಕರಿಯಮ್ಮ ಅವರು ಟೋಲ್ ಗೇಟ್ ತೆಗೆಯುವಂತೆ ಒತ್ತಾಯ ಮಾಡಿ ಸಭೆಯಲ್ಲೇ ಪ್ರತಿಭಟನೆ ಮಾಡಿದ್ದರು. ಕೂಡಲೇ ತಾತ್ಕಾಲಿಕವಾಗಿ ಟೋಲ್ ಗೇಟನ್ನು ಸ್ಥಗಿತ ಮಾಡಲು ಸೂಚಿಸಿದ್ದೇನೆ ಎಂದು ಹೇಳಿದ್ದರು. ಆದರೆ ಸಭೆ ಮುಗಿದ ಬಳಿಕ ವಾಪಸ್ ಮನೆಗೆ ಹೋಗುತ್ತಿದ್ದ ವೇಳೆಯಲ್ಲಿ ಆ ಒಂದು ಟೋಲ್ ಗೇಟ್ ಕಾರ್ಯನಿರ್ವಹಿಸುತ್ತಿತ್ತು. ಇದರಿಂದ ಅಸಮಾಧಾನಗೊಂಡ ಶಾಸಕಿ ಕರಿಯಮ್ಮ ಅವರು ಕೂಡಲೇ ಆ ಒಂದು ಟೋಲ್ ಗೇಟ್ನಲ್ಲಿಯೇ ಕುಳಿತು ಅಹೋರಾತ್ರಿ ಪ್ರತಿಭಟನೆ ಮಾಡಿದ್ದಾರೆ. ಇನ್ನು ಸರ್ಕಾರ ಈ ಒಂದು ಟೋಲ್ ಗೇಟ್ ತೆಗೆಯಬೇಕು ಎಂದು ಒತ್ತಾಯಿಸಿದ್ದಾರೆ. ಇನ್ನು ಶಾಸಕಿ ಕರಿಯಮ್ಮ ಅವರು ಪ್ರತಿಭಟನೆ ಕೂಡುತ್ತಿದ್ದಂತೆ ಕಾರ್ಯಕರ್ತರು ಕೂಡ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಈ ಒಂದು ಪ್ರತಿಭಟನೆಗೆ ಸಾಥ್ ನೀಡಿದ್ದು, ಅಹೋರಾತ್ರಿ ಭಜನೆ ಮಾಡುವ ಮುಖಾಂತರ ಸರ್ಕಾರದ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ.
ರಸ್ತೆ ಎಂದರೆ ನಿಮ್ಮದಲ್ಲ ಅಣ್ಣ, ಸಾರ್ವಜನಿಕರ ರಸ್ತೆಯಣ್ಣ. ನಾವು ತಿರುಗಾಡು, ನಾವು ತಿರುಗಾಡು ರಸ್ತೆಯಣ್ಣ, ನೀವು ತೆರಿಗೆ ಕೇಳುವ ಲೆಕ್ಕವಾದಣ್ಣ. ಕುಂತು ಕೇಳಿರಿ ನೀವು ಕೂಲಿ ಜನ, ಕುಂತು ಕೇಳಿರಿ ನೀವು ಕೂಲಿ ಜನ.
ಒಂದೆಡೆ ರಾತ್ರಿ ಇಡೀ ಭಜನೆ ಮಾಡುವ ಮುಖಾಂತರ, ಭಜನೆ ಹಾಡುಗಳ ಮುಖಾಂತರ ಸರ್ಕಾರಕ್ಕೆ ಚಾಟಿ ಬೀಸಿದ್ದಾರೆ. ಇನ್ನು ಟೋಲ್ಗೇಟ್ ಬಳಿಯೇ ರಾತ್ರಿ ಇಡೀ ಮಲಗಿ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ ಕರಿಯಮ್ಮ ಅವರು, ಈ ಒಂದು ರಸ್ತೆಯಲ್ಲಿ ವಾಣಿಜ್ಯ ವಾಹನಗಳು ಯಾವುವು ಓಡಾಡುವುದಿಲ್ಲ, ರೈತರಿಗೆ ಸಾರ್ವಜನಿಕರಿಗೆ ಹೊರೆಯಾಗುತ್ತಿದೆ. ಈ ಬಗ್ಗೆ ಎಲ್ಲ ಸಚಿವರೊಂದಿಗೆ ಮಾತನಾಡಿದರೂ ಯಾವುದೇ ಕೆಲಸ ಆಗುತ್ತಿಲ್ಲ. ನಿನ್ನೆ ಸಭೆಯಲ್ಲಿ ಕೂಡ ಮಾತು ಕೊಟ್ಟು ಮಾತು ತಪ್ಪಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರು ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಇನ್ನೂ ಕ್ರಮ ಕೈಗೊಳ್ಳದಿದ್ದರೆ ಈ ಒಂದು ಪ್ರತಿಭಟನೆಯನ್ನು ಮುಂದುವರಿಸುತ್ತೇನೆ, ಅನಿರ್ದಿಷ್ಟವಾಗಿ ಈ ಒಂದು ಟೋಲ್ ನಿಲ್ಲಿಸುವವರೆಗೂ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂಬ ಎಚ್ಚರಿಕೆಯಿಂದ ರಾತ್ರಿ ಇಡೀ ಟೋಲ್ ಮುಂದೆಯೇ ಪ್ರತಿಭಟನೆ ಮಾಡುವ ಮುಖಾಂತರ ಸರ್ಕಾರದ ವಿರುದ್ಧ ಅಸಮಾಧಾನವನ್ನು ಹೊರಹಾಕಿದರು. ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷ ಇದೆ ಎಂಬ ನಿಟ್ಟಿನಲ್ಲಿ ಈ ಒಂದು ಕ್ಷೇತ್ರವನ್ನು ತಾತ್ಸಾರ ಮಾಡುತ್ತಿದ್ದಾರೆ ಎಂಬ ಅಸಮಾಧಾನವನ್ನು ಕೂಡ ಹೊರಹಾಕಿದ್ದು ಹೀಗೆ.
ಬೆಳಗ್ಗೆ ನಡೆದಂಥ ಜಿಲ್ಲಾ ಕೆಡಿಪಿ ಮೀಟಿಂಗ್ನಲ್ಲಿ ನಾವು ನಮ್ಮ ದೇವದುರ್ಗದಲ್ಲಿ ಖಾಲಿ 28 ಕಿಲೋಮೀಟ್ರಿಗೆ ಒಂದು ಟೋಲ್ ಹಾಕ್ಯಾರ, ಟೋಲ್ ಬೇಡ ತೆಗಿರಿ, ನಿರಂತರವಾಗಿ ಟೋಲಿಗೆ ಹೋಗಿ ಹೋರಾಟ ಮಾಡಕತ್ತೀರಿ, ಟೋಲ್ ರಿಮೂವ್ ಮಾಡ್ರಿ ಸರ್ ಅಂತೇಳಿ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಮತ್ತು ಜಿಲ್ಲಾಧಿಕಾರಿಗಳನ್ನ ಕೇಳ್ಕೊಂಡಿದ್ವಿ. ಅವ್ರೇನು ಹೇಳಿದ್ರು ಅಂದರೆ, ತಾತ್ಕಾಲಿಕವಾಗಿ ಅದನ್ನು ರದ್ದು ಮಾಡ್ತೀವಿ ಈ ಕ್ಷಣದಿಂದಲೇ ಅಂತೇಳಿ ಅವರು ಮಾತು ಕೊಟ್ಟರು. ಮಾತು ಕೊಟ್ಟ ತಕ್ಷಣನೇ ಅವ್ರು ನನ್ನ ಗೌರವದಿಂದ ಮಾತು ಕೊಟ್ಟರು, ನಾನು ನೆನೆಸ್ಕೊಂಡು ಅವರೆಲ್ಲ ನನಗೆ ಮೀಟಿಂಗ್ನಾಗ ಇನ್ವಾಲ್ವ್ ಆಗಂಗೆ ಮಾಡಿದ್ರು. ಆದರೆ ಈಗ ಕೂಡ ಮತ್ತೆ ನಾನು ಸಚಿವರನ್ನ ಭೇಟಿಯಾದಾಗ ಮತ್ತೆ PWD ಮಂತ್ರಿಗಳು ನಮ್ಮ ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ಕೂಡ ಮಾತಾಡಿ, ಅವರು ಕೂಡ ಆಯಿತು ಅದನ್ನು ರದ್ದು ಮಾಡ್ರಿ ಅಂತೇಳಿ ಅವ್ರು ಹೇಳ್ಯಾರ. ನೀವು ಹೋಗಮ್ಮ, ನೀನು ಹೋಗೋದ್ರಾಗೆ ಅದು ಬಂದಾಗ್ತದ ಅಂತ ಹೇಳಿದ್ರು. ನಾನೇನು ಹೇಳಿದ್ನೆ ಅಂದರೆ, ನಾನು ಹೋಗೋದ್ರಾಗೆ ರದ್ದು ಬಂದಾಗಿರಲಿಲ್ಲ ಅಂದ್ರೆ ನಾನು ಅಲ್ಲೇ ಕೊಡ್ತೀನಿ ಸರ್ ಅಂತಂದಿದ್ದೆ. ಆದರೆ ಇಲ್ಲಿ ವಿಷಯ ಬೇರೆನೇ ಆಗಿಬಿಟ್ಟದ. ನಾ ಬರೋದ್ರಾಗೆ ಅಧಿಕಾರಿಗಳನ್ನ ತಹಸೀಲ್ದಾರ್, ಅರಕೇರಿ ತಹಸೀಲ್ದಾರ್ ಅಮರೇಶ್ ಅವ್ರನ್ನ, ನಮ್ಮ CPI ಅವರು, ನಮ್ಮ ಗುಂಡೂರಾವ್ ಸಾಹೇಬ್ರನ್ನ, ಮತ್ತು ಇನ್ನು ಪೊಲೀಸ್ ಅಧಿಕಾರಿಗಳನ್ನು, ನಮ್ಮ ಜಾಲಹಳ್ಳಿ ಮಹಿಳಾ PSI, Jalahalli PSI ಅವ್ರನ್ನ, ಎಲ್ಲ ಗೊಬ್ಬೂರು PSI ಅವ್ರನ್ನ ಎಲ್ಲರನ್ನ ಹಾಕಿ ಇಲ್ಲಿ ಟೋಲಿಗೆ ಸೆಕ್ಯೂರಿಟಿ ಕೊಡಕತ್ತಿರೋ ಹೊರತಾಗಿ ಅಲ್ಲಿ ಸಚಿವರು ಮಾತಿಗೆ ಒಂದು ಕವಡೆ ಕಾಸಿನ ಬೆಲೆ ಇಲ್ಲ ಅಂದ್ರೆ ಏನು ಮಿನಿಸ್ಟರ್ ಹೇಳಿದ್ ಇವ್ರು ಕೇಳ್ತಾರೆ, ಇವ್ರು ಹೇಳಿದ್ ಮಿನಿಸ್ಟರ್ ಕೇಳ್ಬೇಕು ಅನ್ನೋದು ನನಗೆ ಅನುಮಾನ ಆಕತ್ತದ. ಹಂಗಾಗಿ.